ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA intra ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಹೇಳಿ ಸರ್.
ಇಂಟ್ರಾ ಯಾವ್ದಿದು?
Intra V thirty.
V thirty ಮಾಡಲ್ ಎಷ್ಟು?
ಇಪ್ಪತ್ತೊಂದು ಮಾಡಲು, ಲಾಸ್ಟ್ ಹನ್ನೆರಡನೇ ತಿಂಗಳು ಮ್ಯಾನುಫ್ಯಾಕ್ಚರ್ ಆಗಿರೋದು, ಇಪ್ಪತ್ತೆರಡು ರಿಜಿಸ್ಟ್ರು.
ಓನರ್?
ಓನರು ಈಗ ಸೆಕೆಂಡ್ ಓನರ್ ಸರ್, ತಗೊಳ್ಳೋರು ಮೂರನೇ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಇನ್ನು ಏಳು ತಿಂಗಳೈತೆ.
ಹ್ಞೂ
ಎಫ್ ಸಿ ಮಾಡಿಸಿ ಎರಡು ತಿಂಗಳಾಯಿತು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನು?
ಲೋನ್ ಇದೆಯಾ?
ಲೋನ್ ಐತೆ ಗಾಡಿ ಮೇಲೆ.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ, ಲೋನ್ ಕಂಟಿನ್ಯೂ ಕೊಡ್ತೀವಿ.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ತಿಂಗಳಿಗೆ ಎಷ್ಟು ಬರ್ತದೆ ಇ ಎಮ್ ಐ?
ಹದಿನಾರು ಸಾವಿರ.
ಹದಿನಾರು ಸಾವಿರನಾ ತಿಂಗಳಿಗೆ?
ಹ್ಞೂ.
ಇವಾಗ ಎಷ್ಟು ಕಂತು ಕಟ್ಟಿದ್ದೀರಾ ಗಾಡಿಗೆ?
ಗಾಡಿಗೆ ಐದು ಕಂತು ಕಟ್ಟಿದ್ದೀವಿ, ನಲ್ವತ್ತೆಂಟು ಕಂತು ಮಾಡಿಸಿದ್ದು.
ಹಾಂ ಹಾಂ
ಐದು ಕಂತು ಕಟ್ಟಿದ್ದೀವಿ, ಇನ್ನು ನಲ್ವತ್ತ್ಮೂರು ಕಂತು ಐತೆ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಡೌನ್ ಪೇಮೆಂಟು ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಹಾಕಿದ್ದೀರಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಟೈರ್ ಹಾಕ್ಸಿದ್ದೀವಿ.
ಹ್ಞೂ
ಆಮೇಲೆ ಇನ್ಶೂರೆನ್ಸ್ ಕಟ್ಟಿದ್ದೀವಿ.
ಹ್ಞೂ
ಎಫ್ ಸಿ ಮಾಡಿಸಿರೋದು, ಅದು ಬಿಟ್ಟರೆ ಇನ್ನೇನು ಮಾಡಿಸಿ.
ಹ್ಞೂ ಹ್ಞೂ ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಇಲ್ಲ ಇಲ್ಲ, ಆ ಥರದ್ದೇನು.
V thirty running ಎಷ್ಟಾಗಿದೆ ಇದು?
ರನ್ನಿಂಗ್ ಎಂಬತ್ತೆಂಟು ಸಾವಿರ ಓಡಿದೆ ಸರ್.
ಎಂಬತ್ತೆಂಟು ಸಾವಿರ ಹೊಡಿದೆ.
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಮೈಸೂರಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ, ಎಚ್ ಡಿ ಕೋಟೆ ಅಂತ.
ಎಚ್ ಡಿ ಕೋಟೆ?
ಹಾಂ.
ಮೈಸೂರು ಎಚ್ ಡಿ ಕೋಟೆ.
ಹಾಂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ. ಕಂತು ಎಷ್ಟು ಕಂತಿದ್ದೀರಾ?
ಅಂದರೆ ಕಂತು ಐದು ಕಂತು ಕಟ್ಟಿದ್ದೀವಿ ಸರ್.
ಐದು ಕಂತು ಕಟ್ಟಿದ್ದೀರಾ?
ಹಾಂ.
ತಿಂಗಳಿಗೆ ಎಷ್ಟಿದೆ ಇ ಎಮ್ ಐ?
ಹದಿನಾರು ಸಾವಿರ ರೂಪಾಯಿ.
ಹದಿನಾರು ಸಾವಿರ. ಬಾಡಿ ಕಟ್ಸಿದ್ರಲ್ಲ?
ಇಲ್ಲ ಸರ್, ಸೆಕೆಂಡ್ಸು.
ಬಾಡಿ ಸೆಕೆಂಡ್ಸ್ ಅದು?
ಹಾಂ, ಸೆಕೆಂಡ್ಸ್ ಗಾಡಿ. ನಾವು ಸೆಕೆಂಡ್ ಓನರು, ತಗೊಳ್ಳೋರು ಮೂರನೇ ಪಾರ್ಟಿ ಇದ್ದಾರೆ.
ಹೌದಾ?
ಹಾಂ, ಈಗ ಐದು ಐದು ತಿಂಗಳಾಯ್ತು ಅಷ್ಟೇ ನಾವು ಸೆಕೆಂಡ್ ಓನರ್ ಆಗಿ.
ಹ್ಮ್ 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 ಈಗ ಒಂದು ಇಪ್ಪತ್ತು ಕೇಳ್ತಿದ್ದೀರಾ?
ಹಾಂ, ತಗೊಳ್ಳೋರು ಮೂರನೇ ಪಾರ್ಟಿ. ಹಾಂ, ಒಂದು ಇಪ್ಪತ್ತು ಕೇಳ್ತೀವಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಹತ್ತು.
ಒಂದು ಹತ್ತು?
ಹಾಂ.
ಒಂದು ಹತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಂಗೆ ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಲೋನ್ ಕಂಟಿನ್ಯೂ ಮೇಲೆ.
ಹಾಂ, ಸರಿ ಸರ್, ಆಯ್ತು.
Thank you.